ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯ ಜಗದ್ಗುರು. ಪ್ರಥಮದಲ್ಲಿ ರೇಣುಕಾದಿ ಪಂಚ ಆಚಾರ್ಯರನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬಸವಾದಿ ಪ್ರಮಥರನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ವಂದಿಸಿ, ಈ ಒಂದು ಸುಂದರವಾಗಿರುವಂತಹ ರಂಭಾಪುರಿ ಮಹಾಸನ್ನಿದೇವರ ಎರಡನೇ ಪೂರ್ವಭಾವಿ ಸಭೆಯ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ ಪಾದಂಗಳವರ ದಿವ್ಯ ಸನ್ನಿಧಾನದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಸುಂದರವಾಗಿರುವಂತಹ ಪೂರ್ವಭಾವಿ ಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು, ಮಾರ್ಗದರ್ಶಕರು ಆಗಿರುವಂತಹ ಹಾರ್ಕುಡಿನ ಪರಮ ಪೂಜ್ಯರಲ್ಲೂ ಕೂಡ ವಂದಿಸಿ, ಹುಡುಗಿಯ ಪರಮ ಪೂಜ್ಯರಲ್ಲಿ, ನಮ್ಮ ಮೇಕರದ ಪರಮ ಪೂಜ್ಯರಲ್ಲಿ, ಗಡಿಗಾಂಗೋ ಪರಮ ಪೂಜ್ಯರಲ್ಲಿ, ಮುಜಳಮದ ಪರಮ ಪೂಜ್ಯರಲ್ಲಿ, ಶ್ರೀನಿವಾಸ ಸರಡಗಿ ಪರಮ ಪೂಜ್ಯರಲ್ಲಿ, ನಮ್ಮ ಚುಡುಗುಪ್ಪ ಪರಮ ಪೂಜ್ಯರಲ್ಲಿ, ಕಮಲಾಪುರ ಪರಮ ಪೂಜ್ಯರಲ್ಲಿ, ಸದಲಾಪುರ ಪರಮ ಪೂಜ್ಯರಲ್ಲಿ, ಅದರ ಜೊತೆಗೇನೆ ಕಲ್ಲೂರಿನ ಪರಮ ಪೂಜ್ಯರಲ್ಲಿ, ಸಿಂದಿಲಗೇರ ಪರಮ ಪೂಜ್ಯರಲ್ಲಿ, ಮತ್ತು ನಮ್ಮ ಭೀಮಖೇಡ ಪರಮ ಪೂಜ್ಯರಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಪರಮ ಪೂಜ್ಯರ ಒಂದು ಪರಮ ಪೂಜ್ಯರಲ್ಲಿ ವಂದಿಸಿ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು 2 ವರ್ಷಗಳ ಪರ್ಯಂತರವಾಗಿ ನಾವು ಕೂಡ ರಂಭಾಪುರಿ ಮಹಾಸನ್ನಿಧಿಯವರ ದಸರಾ ದರ್ಬಾರ್ ಬಸವಕಲ್ಯಾಣದಲ್ಲಿ ಮಾಡಬೇಕು ಅಂತಕ್ಕಂಥ ಭಾವವನ್ನು ಇಟ್ಕೊಂಡು 2 ವರ್ಷ ನಿರಂತರವಾಗಿ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಶರಣು ಸಲಗರ್ ಅವರು 2 ವರ್ಷ ನಿರಂತರವಾಗಿ ಮಾಡಬೇಕು ಅಂದಾಗ ಹಾರ್ಕೊಂಡು ಪರಮ ಪೂಜ್ಯರಿಗೆ ನಮಗೆಲ್ಲ ಕೇಳಿದಾಗ ಮಹಾಸನ್ನಿಧಿಯವರ ಒಂದು ಡೇಟ್ ಸಿಗಬೇಕಾದ್ರೆ ಒಂದು ವಿರಳ. ಯಾಕಂದ್ರೆ ಬಹಳ ಜನ ಶಾಸಕರಲ್ಲಿ ಕಾರ್ಯಕ್ರಮ ಬಂದಿದ್ರು. ನಾವು ಮಾನ್ಯ ಶಾಸಕರಿಗೆ ಅಂದಾಗ ನೀವು ಬರಲೇಬೇಕು ಅಂದಾಗ ರಂಭಾಪುರಿ ಮಹಾಸನ್ನಿಧಿಯವರ ಆಜ್ಞೆ ಆಯ್ತು. ಏನಂದ್ರೆ ಲಿಖಿತ ರೂಪದಲ್ಲೇ ಬರಬೇಕು, ಸುಮ್ಮನೆ ಬಂದು ದಸರಾ ದರ್ಬಾರ್ ನೇಮಕ ಮಾಡ್ಕೊಂಡು ಹೋಗುವಂಥದ್ದಲ್ಲ ಅಂದಾಗ ಬಹುಶಃ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಶರಣು ಸಲಗರ್ ಅವರು ಒಂದು ಸುಂದರವಾಗಿರುವಂಥ ಈ ಕಾರ್ಯಕ್ರಮದ ಕಾರ್ಯದರ್ಶಿಗಳಾಗಿ, ಬಹುಶಃ ಸಂಘಟನೆ ಚತುರಾಗಿ ಈ ದಸರಾ ದರ್ಬಾರ್ ಕಾರ್ಯಕ್ರಮದ ಒಂದು ಕಾರ್ಯದರ್ಶಿಗಳಾಗಿದ್ದಾರೆ. ಅವರಲ್ಲೂ ಹಾಗೆ ಈ ಕಾರ್ಯಕ್ರಮದಲ್ಲಿ ಬಂದಿರುವಂಥ ಎಲ್ಲ ಅನುಭಾವಿಗಳಲ್ಲಿ, ಬಂದಿರುವಂಥ ಎಲ್ಲ ಭಕ್ತಾದಿಗಳಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಆ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು. ಬಹುಶಃ ದಸರಾ ದರ್ಬಾರ್ ಹೆಂಗೆ ಆಗ್ಬೇಕು ಅಂದ್ರೆ, ಬಹುಶಃ ಬಸವಕಲ್ಯಾಣ ಮಹಾನಗರದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ದಸರಾ ದರ್ಬಾರ್ ನಾವೆಲ್ಲರೂ ಕೂಡ ಮಹಾಸನ್ನಿಧಿಗೆ ಮಾಡಿ ತೋರಿಸೋಣ ಅಂತಕ್ಕಂಥ ಮಾತನ್ನ ಚಪ್ಪಾಳೆಯ ಮುಖಾಂತರವಾಗಿ ನಾವೆಲ್ಲ ಗೌರವವನ್ನು ಸಮರ್ಪಣೆ ಮಾಡಬೇಕಾಗಿದೆ.
ಯಾಕಂದ್ರೆ ಎಲ್ಲಿ ಹಾರಕೂಡಪ್ಪ ಅವರು ಇರ್ತಾರೆ ಅಲ್ಲಿ ಸುಂದರವಾಗಿರುವಂತ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥ ಭಾವ ನಮ್ದಿದೆ. ಹೀಗಾಗಿ ಹಾರಕೂಡಿನ ಪರಮ ಪೂಜ್ಯರು ಬಹುಶಃ ಎಲ್ಲರನ್ನ ತೆಗೆದುಕೊಂಡು ಹೋಗುವಂತ ಪರಮ ಪೂಜ್ಯರು, ಅಂಥ ಪರಮ ಪೂಜ್ಯರ ಒಂದು ದಿವ್ಯ ನೇತೃತ್ವದೊಳಗೆ ಅವ್ರು ಏನು ಮಾರ್ಗದರ್ಶನ ಮಾಡ್ತಾರೆ, ನಾವು ಕೂಡ ಚಾಚು ತಪ್ಪದೆ ಆ ಕಾರ್ಯವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಮಹಾಸನ್ನಿಧಿಯವರು ಸಿಕ್ಕಿರುವಂತದ್ದೇ ನಮಗ ಅಹೋಭಾಗ್ಯ. ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ಕೊಂಡ್ ಬರ್ತಾರೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮ ಮಾಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧ ಎನ್ನುವ ಹಾಗೆ ಬಹುಶಃ ನಾವೆಲ್ಲ ಭಗವಂತನನ್ನು ನೋಡಿಲ್ಲ, ಭಗವಂತನ ಪ್ರತಿರೂಪ ಯಾರು ಅಂತ ಕೇಳಿದ್ರೆ ರಂಭಾಪುರಿ ಮಹಾ ಜಗದ್ಗುರುಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬರುವಂತ 2025ನೇ ದಸರಾ ದರ್ಬಾರ್ ಬಹುಶಃ ಬಸವಕಲ್ಯಾಣದಲ್ಲಿ ಇದು ಮಾದರಿ ದಸರಾ ದರ್ಬಾರ್ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಎಲ್ಲಾ ಪರಮ ಪೂಜ್ಯರ ಒಂದು ಸಮ್ಮುಖದೊಳಗ ಅರ್ಥಪೂರ್ವಕವಾಗಿ ದಸರಾ ದರ್ಬಾರ್ ಕಾರ್ಯಕ್ರಮ ಮಾಡೋಣ. ಬಹುಶಃ ಈ ಕಾರ್ಯಕ್ರಮಕ್ಕೆ ಏನು ಸಹಕಾರವನ್ನು ಕೊಡುವಂತ ಕಾರ್ಯವನ್ನು ಮಾಡ್ತಾರೆ, ಆ ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನೆರಡು ಮಾತುಗಳನ್ನು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶಿವಮಯ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.